ಆಹಾರ ನಾಗರಿಕ ಸರಬರಾಜು ಸಚಿವರನ್ನ ಪ್ರಶ್ನೆ ಸಂಖ್ಯೆ ಸಾವಿರದ ಏಳುನೂರ ಅರವತ್ತಾರನ್ನ ಕೇಳಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಖುದ್ದಾಗಿ ಹಲವಾರು ಸಮಸ್ಯೆಗಳಿರ್ತಕ್ಕಂಥ ಅಂಗಡಿಗಳಿಗೆ ನಾನೇ ಖುದ್ದಾಗಿ ಭೇಟಿಯನ್ನ ಕೊಟ್ಟಿದ್ದೇನೆ. ತಾವು ಅಂಕಿ ಅಂಶದ ಪ್ರಕಾರ ತಾವು ಕೊಟ್ಟಿದ್ದೀರಿ. ಇವತ್ತು ಬೆಂಗಳೂರಿಗೆ ಲಕ್ಷಾಂತರ ಜನ ಹೊಟ್ಟೆಪಾಡಿಗಾಗಿ ಬಂದಿರತಕ್ಕಂಥದ್ದು.
ಎಲ್ಲಿ
ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಬರೀ ನಮ್ಮ ಕ್ಷೇತ್ರದಲ್ಲಿ ಸುಮಾರು ಹದಿಮೂರು ಹದಿನಾಲ್ಕು ಸಾವಿರ ಜನ ಕೂಲಿ ಕಾರ್ಮಿಕರು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ವಾಸ, ಇಡೀ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ಬೇರೆ ರಾಜ್ಯದ ಅನೇಕರು ಸಾವಿರಾರು ಜನ ಬೆಂಗಳೂರಿನಲ್ಲಿ ಬಂದು ವಾಸ ಮಾಡ್ತಾ ಇದ್ದಾರೆ. ಅನೇಕ ಅಂಗಡಿಗಳಲ್ಲಿ ಏನಾಗಿದೆ, ಒಂದು ಬಡಾವಣೆಯಿಂದ ಇನ್ನೊಂದು ಬಡಾವಣೆಗೆ ಬಾಡಿಗೆ ಮನೆ ಇರ್ತಕ್ಕಂಥವ್ರು ಶಾನೆಗೂರಿನಳ್ಳಿಯಿಂದ ಶಿವನಹಳ್ಳಿಗೆ ಹೋಗಿ ಮನೆ ಮಾಡಿರ್ತಾರೆ, ದಾಸಹಳ್ಳಿಗೆ ಹೋಗಿ ಮನೆ ಮಾಡಿರ್ತಾರೆ, ಜಯನಗರಕ್ಕೆ ಹೋಗಿ ಮನೆ ಮಾಡಿರ್ತಾರೆ.
ಓಕೆ,
ಆ ಮನೆಗಳವರು ಎಲ್ಲೋಗವ್ರೆ ಅದು ಅಲ್ಲಿ ರೇಷನ್ ಅನ್ನ ತಾಂತಾ ಇದ್ದಾರೆ. ಒನ್ ನೇಷನ್ ಒನ್ ಕಾರ್ಡ್ ಅಂತಕ್ಕಂಥದ್ದು ಏನಿದೆ, ಅನೇಕ ಅಂಗಡಿಗಳಲ್ಲಿ ನಮ್ಮ ಸಚಿವರು ಕೇಂದ್ರ ಸಚಿವರಾಗಿ ಅತ್ಯುತ್ತಮ ಕೆಲಸವನ್ನು ಮಾಡಿದ್ದಾರೆ, ಇಲ್ಲೂ ಮಾಡ್ತಾ ಇದ್ದಾರೆ. ನಿಮ್ಮ ಅಧಿಕಾರಿಗಳ ಒಂದು ಅಸಡ್ಡೆಯಿಂದ ನಾನೇ ಖುದ್ದಾಗಿ ಹಲವಾರು ಅಂಗಡಿಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಯಾರಾದ್ರೂ ಹೋಗಿ ರೇಷನ್ ಕೇಳಿದ್ರೆ ನಿಮ್ಮದ್ರೆ ಮಿಕ್ಕುದ್ರೆ ಕೊಡ್ತೀವಿ, ಇಲ್ಲ ಅಂತಕ್ಕಂಥದ್ದನ್ನು ವಾಪಸ್ ಕಳಿಸ್ತಾ ಇದ್ದಾರೆ. ಗುಲ್ಬರ್ಗಾದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬ ಅವರು ಮತ್ತೆ ಹೋಗಿ ಅಲ್ಲಿಂದ ತರಬೇಕು ಅಂತಕ್ಕಂಥದ್ದು ಏನಾದ್ರು ಆದ್ರೆ ಆದ್ರೆ ಹೋಯ್ತಾರೆ ಇಲ್ಲಿಂದ ಟ್ರೈನಲ್ಲೋ ಬಸ್ಸಲ್ಲೋ ನೈಟ್ ಹೋಗಿ ಹೋಯ್ತಾರೆ.
ಗೊತ್ತಿದೆ.
ಅಲ್ಲೋದ್ರೆ ಅಲ್ಲಿ ಆ ಅಂಗಡಿನಲ್ಲಿ ರೇಷನ್ ಇರೋದಿಲ್ಲ. ಅಲ್ಲಿ ಎರಡು ದಿನ, ಮೂರು ದಿನ, ನಾಲ್ಕು ದಿನ ಕಾಯ್ಬೇಕು, ತಿರ್ಗಾ ಮತ್ತೆ ಬರಬೇಕು. ಐದು ದಿನ ಇಲ್ಲ ಒಂದು ವಾರ ಅವರ ದುಡಿಮೆ ಬೆಂಗಳೂರಿಗೆ ಯಾವುದೋ ಒಂದು ಹೊಟ್ಟೆಪಾಡಿಗೋಸ್ಕರ ಬಂದಿದ್ದಾರೆ. ಅವ್ರಿಗೆ ರೇಷನ್ ಇಡೀ ರಾಜ್ಯದಲ್ಲಿ ಈ ವ್ಯವಸ್ಥೆ ಇದೆ. ಇವ್ರು ಏನು ಅಂಕಿಅಂಶ ಕೊಟ್ಟಿದ್ದಾರೆ ಜನವರಿಯಿಂದ ಜುಲೈ ಜುಲೈವರೆಗೆ, ಅದು ಒಂದು ಬಡಾವಣೆಯಿಂದ ಇನ್ನೊಂದು ಬಡಾವಣೆಗೆ ಯಾರು ಬಾಡಿಗೆ ಮನೆಯವರು ಶಿಫ್ಟ್ ಆಗೈತಾರೆ, ಅದರಲ್ಲಿ ಅವರೇ ಬಹಳಷ್ಟು ಮಂದಿ ತಾಂಡಿರ್ತಕ್ಕಂಥದ್ದನ್ನ ಹೇಳ ಬಯಸ್ತೇನೆ. ನಾನೇ ಖುದ್ದಾಗಿ ಹೋಗಿದ್ದೇನೆ ಅಂಗಡಿಗಳಿಗೆ, ಇದು ಹೋಗಿದ್ದೇನೆ. ನಿನ್ನೆ ಮೊನ್ನೆನೂ ನಾನು ಕೆಲವು ಅಂಗಡಿಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಜೊತೆಗೆ ತಾವು ಎಂ ಐದು ತಿಂಗಳಿಗೆ ಮೂರು ಆರು ಏಳು ತಿಂಗಳಿಗೆ ಎಂಬತ್ತೊಂದು ಲಕ್ಷದ ಮೂವತ್ತೇಳು ಸಾವಿರದ ಇನ್ನೂರ ಹನ್ನೊಂದು ಜನ ಕಾರ್ದಾರರು ರೇಷನ್ ಅನ್ನ ತಾಂಡಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ತಾವೇನು ಕೊಟ್ಟಿದ್ದೀರಿ.
ನೀವು ಎಷ್ಟು ಮೆಟ್ರಿಕ್ ಟನ್ ಇವರಿಗೆ ಪರ್ಚೇಸ್ ಮಾಡಿದ್ರ ಅಂತಕ್ಕಂಥದ್ದನ್ನ ತಾವು ತಿಳಿಸ್ಬೇಕು ಅಂತಕ್ಕಂಥದ್ದು ಹೇಳ್ತೀನಿ, ತಿಳಿಸ್ಬೇಕು ಅಂತಕ್ಕಂಥದ್ನ. ಇತ್ತೀಚೆಗೆ ಏನಾಗಿದೆ, ನೀವು ಬಂದ ಪ್ರಾರಂಭದಲ್ಲಿ ಚೆನ್ನಾಗಿ ನಡ್ಕೊಂಡೋಯ್ತು. ಇತ್ತೀಚೆಗೆ ತಾವು ಇಪ್ಪತ್ತನೇ ತಾರೀಕು, ಈ ತಿಂಗಳು ಹದಿನಾರನೇ ತಾರೀಕಿಂದ ರೇಷನ್ ಕೊಟ್ಟಿದ್ದೀರಿ. ಇಪ್ಪತ್ತನೇ ತಾರೀಕು ಆದ್ಮೇಲೆ ಅಂಗಡಿಗಳಿಗೆ ರೇಷನ್ ಬರುತ್ತೆ, ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ರೇಷನ್ ಬರುತ್ತೆ. ಒಂದು ಅಂಗಡಿ ಇಟ್ಕೊಂಡಿರ್ತಕ್ಕಂಥ ಒಂದು ಕಾರ್ ಶೆಡ್ ಅಲ್ಲಿ ಒಂದು ಅಂಗಡಿ ಇಟ್ಕೊಂಡಿರ್ತಾನೆ, ಒಂದೇ ಬಾರಿ ಅವನು ಅಷ್ಟೊಂದು ಆಹಾರ ತರೋದಕ್ಕೆ ಸಾಧ್ಯ ಇಲ್ಲ. ಮೂವತ್ತನೇ ತಾರೀಕು ಒಳಗಡೆ ಕ್ಲೋಸ್ ಆಗೋಗುತ್ತೆ. ಅನೇಕ ಜನ ರೇಷನ್ ತಾಣೋದಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ, ನಿರ್ಮಾಣ ಆಗಿದೆ. ಅದ್ರ ಜೊತೆಗೆ ನಾನು ಸನ್ಮಾನ್ಯ ಅಧ್ಯಕ್ಷರನ್ನ ಕೇಳ ಬಯಸ್ತೇನೆ, ಪಂಚ ಗ್ಯಾರಂಟಿಗಳನ್ನ ಕೊಟ್ರಿ, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತಕ್ಕಂಥ ತಾವು ಹೇಳಿದ್ದು, ಎರಡೂವರೆ ವರ್ಷ ಆಯ್ತಾ ಬಂದಿದೆ, ಎಷ್ಟು ಕೆಜಿ ಅಕ್ಕಿ ಕೊಡ್ತೀರಾ ಅಂತ ಅಂದ್ಬಿಟ್ಟು ಈ ಸಭೆಗೆ ಅಧ್ಯಕ್ಷ ಮುಖೇನ ತಿಳಿಸ್ಬೇಕು ಅಂತಕ್ಕಂಥದ್ದನ್ನ ಇದು ಹೇಳ್ತೀನಿ. ಇನ್ನೊಂದೆರಡು ಉಪ ಪ್ರಶ್ನೆ ಇದೆ, ಇದನ್ನ ತಿಳಿಸ್ಬೇಕು ಅಂತಕ್ಕಂಥದ್ದು ಹೇಳ್ತೀವಿ.
ಸಚಿವರು.
ತಾವು ಪ್ರತಿ ಸಭೆಯಲ್ಲಿ ಹೋದಾಗ ಪಂಚ ಗ್ಯಾರಂಟಿಗಳನ್ನು ನಾವು ಜಾರಿ ಮಾಡಿದ್ದೇವೆ. ನೀವೇ ಚುನಾವಣೆಗೆ ಮುಂಚೆಗೆ ಏನ್ ಹೇಳಿದ್ರಿ? ಎಪ್ಪತ್ತೈದು ಯೂನಿಟ್ ಅಲ್ಲ, ಇನ್ನೂರು ಯೂನಿಟ್ ಹೇಳಿದ್ದು. ಬಡವರಿಗೆ ಇನ್ನೂರು ಯೂನಿಟ್ ಕೊಡ್ತೀವಿ ಅಂತಕ್ಕಂಥದ್ದು.
ಆಯ್ತು, ಅದು ಬಿಡಿ. ಈಗ ಇದೆಲ್ಲ ಗೋಪಾಲ ಅವರೇ, ಈ ಸಬ್ಜೆಕ್ಟ್ ಯಾಕೆ ಕ್ವಶನ್ ಏನು ಅದನ್ನು ಕೇಳಿ ನೀವು.
ಜೊತೆ ಹತ್ತು ಕೆಜಿ ಅಕ್ಕಿ ಏನ್ ಕೊಡ್ತಾರೆ ಅಂತ ಹೇಳಿದ್ರೆ ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು. ಇನ್ನು ಐದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇರ್ತಕ್ಕಂಥದ್ದು.
ಆಯ್ತು, ಅವ್ರು ಉತ್ತರ ಕೊಡ್ತಾರೆ, ಕೇಳಿದಿರಲ್ಲ.
ಒಂದು ಒಂದ್ ನಿಮಿಷ, ಒಂದು ನಿಮಿಷ, ಒಂದ್ ನಿಮಿಷ ಸರ್. ಐದು ಕೆಜಿ ಅಕ್ಕಿಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಕರೋನಾ ಬಂದ ಸಂದರ್ಭದಲ್ಲಿ ನಾನೇ ಆಹಾರ ಸಚಿವನಾಗಿದ್ದೆ. ಏಪ್ರಿಲ್ ಒಂದನೇ ತಾರೀಕು ಐದನೇ ತಾರೀಕಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಎರಡ್ ಸಾವಿರದ ತಿರ್ಗಾ ಮೊನ್ನೆ ಹದಿನಾಲ್ಕರಲ್ಲಿ ಅನೌನ್ಸ್ ಮಾಡೋದು, ಎರಡ್ ಸಾವಿರದ ಇಪ್ಪತ್ತೊಂಬತ್ತವರೆಗೂ ಎಂಬತ್ತು ಕೋಟಿ ಜನರಿಗೆ ಕೊಡ್ತೀವಿ ಅಂತಂದ್ರೆ ಅದು ಒಂದನೇ ತಾರೀಕು ಒಳಗಡೆ ಬರ್ತಾ ಇದೆ.
ಆಯ್ತು ಗೋಪಾಲ ಅವರೇ, ಗೋಪ್
ನಮ್ಮ ರಾಜ್ಯ ಸರ್ಕಾರದ್ದು ಇಲ್ಲ ಹಣಕಾಸು ಪರಿಸ್ಥಿತಿಯಿಂದನೇನೋ ನಿಧಾನ ಆಗಿ ಯಾರ ಬಡವರಿಗೆ ಸೇರ್ಬೇಕಾಯ್ತು, ಸೇರ್ತಾ ಇಲ್ಲ.
ಓಕೆ ಗೋಪಾಲ ಅವರು ಉತ್ತರ ಕೊಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸದಸ್ಯರು ಗೋಪಾಲಯ್ಯನವರು ನನಗಿಂತ ಇಲಾಖೆಯಲ್ಲಿ ಹೆಚ್ಚು ಅನುಭವ ಇದೆ.
ತಮ್ಮಯ್ಯ.
ಯಾಕಂದ್ರೆ ಅವರು ಕೂಡ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಇಲಾಖೆ ಹೇಗೆ ನಡೀತಾ ಇದೆ ಅಂತ ಅವರು ಬಹಳ ಚೆನ್ನಾಗಿ ಗೊತ್ತಿದೆ. ಒನ್ ನೇಷನ್ ಒನ್ ಕಾರ್ಡ್ ಮಾಡಿರೋದು ಬಹಳ ಸ್ವಾಗತಾರ್ಹ. ಅದು ಕೇಂದ್ರ ಸರ್ಕಾರ ಮಾಡಿರೋದು ಒಳ್ಳೆಯದು. ಯಾಕಂದ್ರೆ ಹೊರ ರಾಜ್ಯಗಳಿಂದ ಸಾಕಷ್ಟು ಜನ ಕೂಲಿ ಕಾರ್ಮಿಕರು ಬಂದಾಗ ಅವರು ಎಲ್ಲಿ ವಾಸ ಮಾಡ್ತಾರೆ ಅಲ್ಲೇ ಅವರು ದವಸ ಧಾನ್ಯಗಳನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶ ಆಗಬೇಕು ಅನ್ನೋ ಮೂಲ ಉದ್ದೇಶದಿಂದ ಮಾಡಿದ್ದಾರೆ. ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಆಗಲಿ, ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದಾಗಲಿ ಎಲ್ಲಾದರೂ ಇರಿ, ಅವರಿಗೆ ಅವಕಾಶ ಕೊಡೋದಕ್ಕೆ ವಿಶೇಷವಾಗಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲಿ ಕೂಡ ದವಸ ಧಾನ್ಯಗಳು ಸಿಕ್ಕಲ್ಲ ಅನ್ನೋ ಮಾತಿಲ್ಲ. ಈಗ ಅವರೇ ಉತ್ತರ ಹೇಳಿದ್ದಾರೆ, ಎಂಬತ್ತೊಂದು ಲಕ್ಷ ಮೂವತ್ತೇಳು ಸಾವಿರದ ಇನ್ನೂರ ಹನ್ನೊಂದು ಜನರು ಬಂದಿದ್ದಾರೆ, ಅವರೆಲ್ಲರಿಗೂ ಕೊಟ್ಟಿದ್ದೇವೆ. ಸ್ಪೆಸಿಫಿಕ್ ಆಗಿ ಯಾವುದಾದ್ರೂ ಒಂದು ಡಿಪೋನಲ್ಲಿ ಗುಲ್ಬರ್ಗಾದಿಂದ ಬಂದಿದ್ದವ್ರಿಗೆ ಅಕ್ಕಿ ಕೊಟ್ಟಿಲ್ಲ, ಅವ್ರ ದವಸ ಧಾನ್ಯಗಳು ಮುಟ್ಟಿಲ್ಲ ಅಂತಂದ್ರೆ ಅವರು ತಿಳಿಸಿದ್ರೆ ತಕ್ಷಣ ಅದ್ರ ಮೇಲೆ ಕ್ರಮ ತಗೊಂತೀವಿ. ಮತ್ತು ಮಾನ್ಯ ಸದಸ್ಯರಿಗೆ ಆಶ್ವಾಸನೆ ಕೊಡ್ತೀನಿ, ಹತ್ತು ಕೆ ಜಿ ಅಕ್ಕಿ ನಾವು ಕೂಡ ಸೇರಿ ಐದು ಕೆ ಜಿ ಒಟ್ಟಿಗೆ ಕೇಂದ್ರ ಸರ್ಕಾರದ ಐದು ಕೆ ಜಿ ಸೇರಿಸಿಕೊಡ್ತೀವಿ ಅಂತ ಹೇಳಿದನ್ನ ಜಾರಿ ಮಾಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ. ಸಮೃದ್ಧಿಯಾಗಿ ಎಲ್ಲರಿಗೂ ಅಕ್ಕಿ ಕೊಡೋ ವ್ಯವಸ್ಥೆ ಆಗಿದೆ. ಈ ಸಾರಿ ಹೋದ ತಿಂಗಳಲ್ಲಿ ಒಂದು ವಾರ ಲೇಟ್ ಆಗಿತ್ತು, ಹಣದ ತೊಂದರೆಯಿಂದಲ್ಲ, ನಾವು ಫುಡ್ ಕಾರ್ಪೊರೇಷನ್ನಿಂದ ತರೋದ್ರಿಂದ ಸ್ವಲ್ಪ ಲೇಟ್ ಆಗಿತ್ತು, ಹಣದ ತೊಂದರೆ ಇಲ್ಲ. ಈಗೂ ಅಡ್ವಾನ್ಸ್ ಆಗಿ ನಾವು ದುಡ್ಡು ಕಟ್ಟಿದ್ದೀವಿ. ಪ್ರತಿ ತಿಂಗಳು ಸಾಮಾನ್ಯವಾಗಿ ಹತ್ತನೇ ತಾರೀಕಿನಿಂದ ಹದಿನೈದು ತಾರೀಕು ಒಳಗಡೆ ಇದು ಜಾರಿ ಆಗ್ತದೆ. ಮಾನ್ಯ ಅಧ್ಯಕ್ಷರು ಕೂಡ ಫುಡ್ ಮಿನಿಸ್ಟರ್ ಇದ್ರು, ನಿಮಗೆ ಇದ್ರ ವ್ಯವಹಾರ ಎಲ್ಲ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಸಮರ್ಪಕವಾಗಿ ನಡೆಸ್ತಾ ಇದ್ದೀವಿ. ಏನಾದರೂ ನಿಮ್ಗೆ ಕಂಡು ಬಂದ್ರೆ ಪತ್ರ ಬರೆಯೋದು, ಫೋನ್ ಮಾಡಿ ಹೇಳಿದ್ರು ಕೂಡ ನಾನು ಉತ್ತರನೂ ಕೊಡ್ತೀನಿ, ಅದನ್ನು ಸರಿ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸನ್ಮಾನ್ಯ ಅಧ್ಯಕ್ಷ, ನಾನು ಕೇಳ್ಕೊಂತಕ್ಕಂಥದ್ದು ಹೊರಗಡೆಯಿಂದ ಜೀವನೋಪಾಯಕ್ಕೋಸ್ಕರ ಬಂದಿರತಕ್ಕಂಥ ಆ ಕುಟುಂಬಗಳಿಗೆ ತಿರ್ಗಾ ಮತ್ತೆ ಊರಿಗೆ ಹೋಗ್ಬಾರ್ದು, ಮೂರು ತಿಂಗಳು ತಾಣ್ಲಿಲ್ಲ ಅಂದ್ರೆ ಅವ್ರ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ.
ಹೇಳಿದ್ದೀನಲ್ಲ.
ಆ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಬಾರ್ದು ಅಂತಕ್ಕಂಥದ್ದ ಅಧ್ಯಕ್ಷ ಮುಖ ಎಲ್ಲ ತಮ್ಮಲ್ಲಿ ಕೇಳ್ಕೊಂತೇನೆ. ಕಳೆದ ವಾರ ಅನಾರೋಗ್ಯದ ನಿಮಿತ್ತ ಯಾರು ಅರ್ಜಿಗಳನ್ನು ಹಾಕಿದ್ದಾರೆ ಅವ್ರಿಗೆ ಕಾರ್ಡ್ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಕೇಳ್ಕೊಂಡು ಬೆಂಗಳೂರಿನಲ್ಲಿ ಹನ್ನೆರಡು ಬೆಂಗಳೂರು ಹನ್ನೆರಡು ಕಡೆ ಮಾತ್ರ ಅನುಮತಿಯನ್ನ ಕೊಟ್ಟಿದ್ದೀರಾ ತಾವು. ಅದು ಮೂರವರು ತಿಂಗಳಲ್ಲಿ ಒಂದು ಬಾರಿ ತೆಗೆಯುತ್ತೆ, ಮೂರವರು ಇಲ್ಲ ಐದು ಅವರ್ ತೆಗೆಯುತ್ತೆ. ಅಧ್ಯಕ್ಷರೇ, ಬರೀ ನನ್ನ ಕ್ಷೇತ್ರದ ಮಾತ್ರ ನಾನು ಕೊಡ್ತಿದ್ದೀನಿ, ನನ್ನ ಹತ್ರ ಮಾಹಿತಿ ಇರ್ತಕ್ಕಂಥದ್ದು, ನಾನು ಲೆಟರ್ ಹಾಕಿರ್ತಕ್ಕಂಥದ್ದು, ಇದನ್ನ ತಮಗೆ ಕಳ್ಸಿಕೊಡ್ತೀನಿ. ನೋಡಿ, ಒಂದು ಹೆಣ್ಮಗಳು, ಒಂದು ವರ್ಷದ ಮಗು ಇದೆ, ಆಟ್ ಓಲಾಗಿ ಆಟ್ ಆಟ್ ಓಲಾಗಿದೆ.
ಗೊತ್ತಾಯ್ತು ಗೋಪಾಲ ಅವರೇ. ಆಯ್ತು ಗೋಪಾಲ, ಆಯ್ತು, ಬೇಗ ಫಾಸ್ಟ್.
ಅವ್ರ ಕಾರ್ಡ್ ತಾಣೋದಕ್ಕೆ ನಾನು ಹಲವಾರು ಸಾರಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದೇನೆ.
ಗೊತ್ತಾಯ್ತು,
ಅರ್ಜಿ ಹಾಕಿರ್ತಕ್ಕಂಥವ್ರು ಏಳು ಜನ ಇದ್ದಾರೆ, ಇನ್ನ ನಾಲ್ಕು ಜನ ಅರ್ಜಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಪ್ರತಿ ತಿಂಗಳು ಹೋಗ್ತಾರೆ, ಗೊತ್ತಾಗೋದೇ ಇಲ್ಲ. ಅವ್ರು ಗೊತ್ತಾಗ್ತಕ್ಕಂಥದ್ದಂಗೆ ತಾವು ದಯವಿಟ್ಟು ಒಂದು ಸ್ಪೆಷಲ್ ಪೋರ್ಟಲ್ ಮಾಡಿ ಅನಾರೋಗ್ಯದಿಂದ ಇರ್ತಕ್ಕಂಥ ಯಾರೇ ಆಗ್ಲಿ, ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಾರೆ, ಹೋಗ್ಬೇಕು, ಅವ್ರು ಅರ್ಜಿ ಕೊಟ್ಟ ತಕ್ಷಣ ಹೋಗ್ಬೇಕು, ಚೆಕ್ ಮಾಡಬೇಕು, ಅವ್ರ ಅವರ ಮೆಡಿಕಲ್ ಸರ್ಟಿಫಿಕೇಟ್ ಅಲ್ಲಿ ಚೆಕ್ ಮಾಡಿ ಅವತ್ತೇ ತಾಂಡ್ರೆ ಆ ಬಡವರು ಉಳ್ಕೊಂತಾರೆ. ಇಲ್ಲ ಅಂದ್ರೆ ಕಾರ್ಡ್ ಇಲ್ದ ಅನೇಕ ಜನ ಇವತ್ತು ಸಾವಾಗಾಯ್ತಿರ್ತಕ್ಕಂಥದ್ದನ್ನ ನಾವು ಕಣ್ಣಾರೆ ನೋಡ್ತಾ ಇದ್ದೇವೆ. ಇದನ್ನ ಆದಷ್ಟು ಬೇಗ ತಾವು ಹೇಳಿದ್ರಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಾವು ಯಾವುದೋ ಅನಾರೋಗ್ಯದ ಕಾರಣದಿಂದ ಅರ್ಜಿ ಯಾರು ಸಲ್ಲಿಸೋರೆ ಕೊಡ್ತೀವಿ ಅಂತಕ್ಕಂಥದ್ದು.
ಆಯ್ತು. No no
ನಾನು ಇದು ಅಧ್ಯಕ್ಷ ಮುಖೇನ ತಮಗೆ ಕಳ್ಸಿಕೊಡ್ತೀನಿ.
ಓಕೆ.
ಒಂದು ವಾರದೊಳಗಡೆ ಇದೆ ಇವ್ರಿಗೆ ಕಾರ್ಡ್ನ ತಲುಪ ತಲುಪಬೇಕು.
ನಾನು ನಿಮ್ಗೆ ಕೃತಜ್ಞತೆ ಹೇಳ್ತೇನೆ.
ಓಕೆ,
ಇದು ಬ ಇದು ನನ್ನೊಬ್ಬನ ಪರಿಸ್ಥಿತಿ ಅಲ್ಲ, ರಾಜ್ಯದಲ್ಲಿ ಎಲ್ಲಾ ಕ್ಷೇತ್ರಗಳು ಇದೇ ಪರಿಸ್ಥಿತಿ ಇದೆ.
ಆಯ್ತು ಗೋಪಾಲ ಅವರೇ, ಓಕೆ.
ಕೊಡು
ಈಗ ಈ ಪೋರ್ಟ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಇದಕ್ಕೆ ಪೂರಕವಾಗಿ ಅಧ್ಯಕ್ಷ
ಕೊಡಲ್ಲ.
ಒಂದ್ ಸೆಕೆಂಡ್ ಮುನ್ರಾಜ್. ಈಗ ಪೋರ್ಟಬಿಲಿಟಿ ಸಂಬಂಧಪಟ್ಟಾಗೆ ಒಂದು ಇನ್ನು ತಮ್ಮ ತಮ್ಮಿಂದ ಆದೇಶ ಇರ್ಬೋದು, ಎಲ್ಲ ಕಡೆ ನಡೀತಾ ಅಂತ ಒಂದು ಕನ್ಫ್ಯೂಷನ್ ಇದೆ. ಅದಕ್ಕೆ ಒಂದು ಏನೋ ಯಾಕೆ ಪೋರ್ಟಬಿಲಿಟಿ ಎರಡು ಇದಿದೆ. ಒಂದು ಚಾಯ್ಸ್ ಫಾರ್ the ಯಾರಿಗೆ, ಗ್ರಾಹಕರಿಗೆ, ಯಾವ ಅಂಗಡಿಗೂ ಹೋಗ್ಬೋದು, ಅವ ಅಂಗಡಿ ಒಂದು ಸ್ವಲ್ಪ ಚೆನ್ನಾಗಿ ಅದನ್ನು ನಿರ್ವಹಿಸ್ತಾನೆ. ಎರಡನೇ ದೂರ ದೂರದವರಿಗೆ ಒಂದು ಕಡೆ ಸಿಗ್ಬೇಕು. ಇದು ಕೆಲವೊಮ್ಮೆ ಏನಾಗ್ತದೆ, ನಮ್ಗೆ ಇಷ್ಟೇ ಸ್ಟಾಕ್ ಬಂದಿದೆ, ಎಡಿಷನಲ್ ಬರಲಿಲ್ಲ ಅಂತ ಹೇಳಿ ಕೊನವರನ್ನು ಮತ್ತೆ ಬನ್ನಿ ಅಂತ ಹಿಂದೆ ಕಳಿಸುವಂತ ಪರಿಸ್ಥಿತಿ ಇದೆ. ಅದಕ್ಕೆ ಒಂದು ಆದೇಶ ಮಾಡಿದರಲ್ಲೋ ಗೊತ್ತಿಲ್ಲ, ಒಂದು ಆದೇಶ ಮಾಡಬೇಕು. ಎಲ್ಲ ನ್ಯಾಯಬೆಲೆ ಅಂಗಡಿಯವರಿಗೆ ಆ ತಿಂಗಳಲ್ಲಿ ಅವರ ಸ್ಟಾಕ್ ಹೋಗುವಾಗ ಹತ್ತು ಪರ್ಸೆಂಟ್ ಎಡಿಷನಲ್ ಕೊಡಬೇಕು. Ten percent addition of the rice should be given to the shop. So next ಮಂತ್ಗೆ ಅದು ಬ್ಯಾಲೆನ್ಸ್ ಬಯೋಮೆಟ್ರಿಕ್ ಅಲ್ಲಿ ಬರ್ತದೆ. ಸೊ ಯಾರು ಪೋರ್ಟಬಿಲಿಟಿ ಬಂದ್ರೆ ಅಲ್ಲಿ ಸ್ಟಾಕ್ ಇಲ್ಲ ಅಂತ ಆಗುದಿಲ್ಲ. ಟೆನ್ ಪರ್ಸೆಂಟ್ ಅಡಿಷನ್ ಕಲಿಸಿ ಕಲಿಸಿ ಮಾಡಬೇಕಾಗ್ತದೆ. ಇವತ್ತು ಬಸವರಾಜ್ ಶಿವಣ್ಣವರ್, ಬಸವ ಶಿವಣ್ಣ, ಇಲ್ಲ ಇಲ್ಲ ಲೇಟ್ ಆಯ್ತು, ಇಲ್ಲ ಸರ್ ಕೂತ್ಕೊಳ್ಳಿ ಡಾಕ್ಟರ್.
ಒಂದೇ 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 ನಿಮಿಷ ಸಚಿವರಿಗೊಂದು ಧನ್ಯವಾದ ಹೇಳ್ತೀನಿ, ಸಚಿವರಿಗೊಂದು ಧನ್ಯವಾದ ಹೇಳ್ತೀನಿ ಅಧ್ಯಕ್ಷ.
ಆಯ್ತು ಆಯ್ತು ಆಯ್ತು, ಎಲ್ಲರಿಗೆ ಮಾತಾಡಿ ನೋಡಿ, ರೇಷನ್ ಕಾರ್ಡ್ ಎಲ್ಲರಿಗೂ ಕೂಡ ಮಾತಾಡಿ, ಮತ್ತೆ ಅಲ್ಲಿ ಹೋಗಿ ಮಾತಾಡಿ, ಅಲ್ಲಿ ಹೋಗಿ ಮಾತಾಡಿ.
ಒಂದೇ ಒಂದೇ ನಿಮಿಷ, ಇದಕ್ಕೆ ಪೂರಕವಾಗಿ ಒಂದೇ ನಿಮಿಷ ಅಧ್ಯಕ್ಷ, ಒಂದೇ ನಿಮಿಷ.
ಮತ್ತೆ
ಮಾನ್ಯ ಆಹಾರ ಸಚಿವರು, ಹಿಂದೆ ಒಂದು ನಾನು ಪ್ರಶ್ನೆ ಕೇಳಿದ್ದೆ, ಅವತ್ತು ವೆಲ್ಲಲ್ಲಿ ಇದ್ರಿ ಅಧ್ಯಕ್ಷ, ನಾವು ಆ ಪ್ರಶ್ನೆ ಬಂದಿರಲಿಲ್ಲ, ಲಾಂಜಲ್ಲಿ ಕೂತಿದ್ರು.
ಡಾಕ್ಟರ್ ಕೂತ್ಕೊಳ್ಳಿ.
ನಾನು ಹೋಗಿ ಹೇಳಿದೆ, ಸರ್ ನಂದೊಂದು ಪ್ರಶ್ನೆ ಇತ್ತು, ಇವತ್ತು ಉತ್ತರ ಕೊಟ್ಟಿದ್ದೀರಾ ಅಂತ. ಏನಾಗ್ಬೇಕು ಉತ್ತರದಲ್ಲಿ ಅಂತ ಕೇಳಿದ್ರು. ಈ ತರ ಏನೋ ಸಮಸ್ಯೆ ಇದೆ ಅಂದೆ. ಸದ್ಯ ತಕ್ಷಣ ಸೆಕ್ರೆಟರಿ ಅವ್ರನ್ನ, ಕಮಿಷನರ್ನ ಕರೆಸಿ ನನ್ನನ್ನು ಕೈ ಹಿಡ್ಕೊಂಡು ಹೋಗಿ ಚೇಂಬರ್ ಕೂತ್ಕೊಂಡು ಇವ್ರ ಕ್ಷೇತ್ರದಲ್ಲಿ ಏನಿದೆಯೋ ಆ ಸಮಸ್ಯೆನ ಪರಿಹಾರ ಮಾಡಿಕೊಟ್ಟಂತ ಹೃದಯ ಶ್ರೀಮಂತಿಕೆ ಮುನಿಯಪ್ಪನವ್ರಿಗಿದೆ. ಅದಕ್ಕೆ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಅದರೊಟ್ಟಿಗೆ ಅದರೊಟ್ಟಿಗೆ ಒಂದೇ ಅದರೊಟ್ಟಿಗೆ ಸರ್, ಈ ಸೊಸೈಟಿಗಳಿಗೆ ಸ್ವಲ್ಪ ಎಕ್ಸ್ಟ್ರಾ ರೇಷನ್ ಕೊಡಬೇಕು.
ಡಾಕ್ಟರ್ ಈಗ ಮುನಿರಾಜಿಗೆ ಹೇಳಿದ್ ಕೇಳಿ
ಕಾರಣ ಏನಂದ್ರೆ, ನೀವ್ ಹೇಳಿದ್ರೆ ಟೆನ್ ಪರ್ಸೆಂಟ್ ನೀವು ಆಹಾರ ಸಚಿವರ ಕೆಲಸ ಮಾಡಿ ನನ್ನ ಕ್ಷೇತ್ರದಲ್ಲಿ ಒಂದು ಸೊಸೈಟಿ ಬಂದು ಮುಚ್ಚಿದ್ದೀರಾ, ರಾತ್ರಿ ಏಳು ಗಂಟೆಗೆ ಮಿನಿಸ್ಟರ್ ಬಂದು ಸೊಸೈಟಿ ಮುಚ್ಚಿರೋದು ಇತಿಹಾಸ ಯಾವ್ದಾರಿದ್ರೆ ಅದು ನಿಮ್ದು, ಬೇರೆಯವ್ರದ್ದಲ್ಲ. ನಿಮಗೂ ಧನ್ಯವಾದ. ಅದ್ರ ಜೊತೆಗೆ ಒಂದು ಹತ್ತು ಪರ್ಸೆಂಟ್ ರೇಷನ್ ಏನ್ ಹೇಳಿದ್ರು ನಮ್ಮ ಸಭಾಪತಿಗಳು, ಆ ರೀತಿ ಹೆಚ್ಚುವರಿ ಕೊಡಬೇಕು. ಲೋಕಲ್ನವರು ಇರ್ತಾ ಬಿಡು ಸೊಸೈಟಿಯಲ್ಲಿ ಅಂತ ಬರಲ್ಲ, ಸಿಗಲ್ಲ ರೇಷನ್ನು. ಬೇರೆಯವ್ರು ಬಂದು ರಾತ್ರಿ ಎಲ್ಲ ಕ್ಯೂ ನಿಂತ್ಕೊಂಡು ತಗೊಂಡೋಗ್ಬಿಡ್ತಾರೆ. ಮೂರ್ ದಿವಸ ಆದ್ಮೇಲೆ ಸೊಸೈಟಿಯವರು ಯಾರು ಇಲ್ಲ, ರೇಷನ್ ಖಾಲಿ ಆಯ್ತು ಅಂತಾರೆ. ಈ ಸಮಸ್ಯೆ ಸ್ವಲ್ಪ ಇದೆ, ಇದನ್ನ ದಯವಿಟ್ಟು ಸರಿಪಡಿಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಧೀರಜ್ ಮುನಿರಾಜ್
ಸಭಾಧ್ಯಕ್ಷ, ಬಯೋಮೆಟ್ರಿಕ್ ಬಯೋಮೆಟ್ರಿಕ್ ನಾನು ಕೇಳಿದ್ದೀನಿ ಸಭಾಧ್ಯಕ್ಷ.
ನೋಡಿ, ಈಗ ಮುನಿರಾಜ್ ಏನ್ ಹೇಳಿದ್ರು, ಲಾಂಜ್ ಅಲ್ಲಿ ಹೋಗಿ ಕೂತ್ಕೊಂಡು ಅವ್ರ ಸಮಸ್ಯೆ ಹೇಳಿದಾಗ ನಿಮ್ಮ ಕೈ ಹಿಡಿದು ಕರ್ಕೊಂಡು ಕೆಲಸ ಮಾಡ್ತಾರೆ.
ಅಲ್ಲ, ಅದಕ್ಕೆ ಕೇಳಿದ್ರಿ ಅಲ್ಲ, ಒಂದೇ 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 ಕ್ವಶನ್ ಸಭಾಧ್ಯಕ್ಷ.
ಆಯ್ತು, ಈಗ ಸಬ್ಕೊಂಡು ಕೈಲಿಕ್ಕೆ ಆಗುದಿಲ್ಲ ಶಿವಣ್ಣ ಅವ್ರು.
ಬಯೋಮೆಟ್ರಿಕ್ ಅರವತ್ತೈದು ವರ್ಷ ಆದವರಿಗೆ ಬಯೋಮೆಟ್ರಿಕ್ ತಗೋತಾ ಇಲ್ಲ,
ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಒ ಟಿ ಪಿ ಮುಖಾಂತರ ಸ್ವಲ್ಪ ತಗೊಳ್ಳಿಕ್ಕೆ ಅನುಕೂಲ ಮಾಡಿಕೊಡಿ ಅಂತೇಳಿ.
ಏ ಇದ್ದಲ್ಲಿ ಸಾಕಿವ್ರೆ ಅಂಗಡಿಯವ್ರ ಪರವಾಗಿ ಮಾತಾಡಬೇಡಿ ನೀವು. ಅಂಗಡಿಯವ್ರ ನಿಮಗೆ ಕತೆ ಹೇಳ್ತಾರೆ, ನೀವು ಹೇಳ್ತಾರೆ, ಗೊತ್ತಿದೆ, ನಾವು ನೋಡಿದೆ. ಹೌದು, ಇಡೀ ರಾಜ್ಯ ಸಿಗ್ತದೆ, ನಿಮ್ಮಲ್ಲಿ ಯಾಕೆ ಸಿಕ್ಕುದಿಲ್ಲ?
ಆಯ್ತು, ಓಕೆ. ಎಂತೆಲ್ಲ ಮಾತಾಡ್ತೀರಪ್ಪ ನಾವು ನೋಡಿ. Three percent of the
ಅಲ್ಲ ಸಭಾಧ್ಯಕ್ಷರೇ, ನಿಮ್ಗ ನಾವು ಏಜ್ ಆದವರಿಗೆ ಬಯೋಮೆಟ್ರಿಕ್ ತಗೋತಾ ಇಲ್ಲ, ದಯವಿಟ್ಟು ಇದು ಎಲ್ಲರದು ಸಮಸ್ಯೆ.
ನೋಡಿ ನೋಡಿ ಆಯ್ತದೆ, ಅಲ್ಲಿ ಕೂತ್ಕೊಂಡು ಮಾ ಕೆಚ್ಚರಾಗಿ ಮಾತಾಡಿ.
ಮೊದಲು ಒ ಟಿ ಪಿ ಮುಖಾಂತರ ಮಾಡ್ತಾ ಇದ್ರು, ಅವ್ರ ಗಮನಕ್ಕೆ ತಂದಿದೀವಿ ನಾವು.
ಪ್ರೊವಿಷನ್ ಕೊಡುವಾಗ ಅವರ ಪಾಲಿಸಿಯಲ್ಲಿ ಪ್ರೊವಿಷನ್ ಕೊಡುವಾಗ ಪ್ರತಿಯೊಂದು ಅಂಗಡಿಯವರಿಗೆ ಕೂಡ ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅವರಿಗೆ ಓಪನ್ ಚಾಯ್ಸ್ ಕೊಟ್ಟಿದ್ರು. ಯಾರಾದ್ರೂ ವಯಸ್ಸು ಬಯೋಮೆಟ್ರಿಕ್ ಬರದಿದ್ರೆ ಅವು ಅಂಗಡಿಯವನಿಗೆ ನೇರವಾಗಿ ಕೊಡುವಂತ ಅವಕಾಶ ಟೂ ತ್ರೀ ಪರ್ಸೆಂಟ್ ಕೊಟ್ಟು ಕಾನೂನು ಹೋಗಿ
ಕೊಡ್ತಿಲ್ಲ, ಕೊಡ್ತಿಲ್ಲ ಸಭಾಧ್ಯಕ್ಷರೇ,
ಇಲ್ಲ ಅಧ್ಯಕ್ಷರೇ, ಅದು
ಸ್ಟಡಿ ಮಾಡಿ, ನಾವು ಗೊತ್ತಾಗ್ತಿಲ್ಲ
ಕೊಡ್ತಿಲ್ಲ
ಇಲ್ಲ,
ಅಂತ ಹೇಳಿ.
ಸಭಾಧ್ಯಕ್ಷರೇ, ಕೊಡ್ತಿಲ್ಲ. ಬೇಕಾದ್ರೆ ಎಲ್ಲರೂ
ಏಜ್ ಆದವ್ರಿಗೆ ಅದು
ಆಯ್ತಾ, ಮಾತಾಡಿ.
ಕೇಳಿ, ಅವ್ರು ಕೇಳಿ, ಅವ್ರ ಸಚಿವರಿಗೆ ಕೇಳಿ.
ತಪ್ಪು, ಇದು ಮಾಡ್ತಾ ಇಲ್ಲ ಅಧ್ಯಕ್ಷರೇ. ಅವ್ರು ಹೇಳೋದು ಕರೆಕ್ಟ್ ಅದ ಅಧ್ಯಕ್ಷರೇ. ಮಂತ್ರಿಗಳಿಗೂ ಗಮನಕ್ಕೆ ಇರ್ಬೋದು ಅದು.
ಆಯ್ತು, ಆಫ್ ಆಫೀಸ್ ಹೋಗಿ ಮಾತಾಡಿ ಇವರು.
ತಾವಿದ್ರು ಮಂತ್ರಿಗಳಾಗಿದ್ರಿ. ಸಾಮಾನ್ಯವಾಗಿ ಪ್ರತಿ ಅಂಗಡಿಯಲ್ಲಿ ಕೂಡ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಉಳಿದಿರ್ತದೆ. ಎಮರ್ಜೆನ್ಸಿ ಬಂದ್ರೆ ಈ ಏನು ಒಂದೇ ಕಾರ್ಡು ಒಂದೇ ನೇಷನ್ ಮಾಡಿರೋದ್ರಲ್ಲಿ ಅವ್ರಿಗೆ ಕೊಡೋಕೆ ಯಾವ ತರವಾದಂತೂ ತೊಂದರೆ ಇಲ್ಲ. ಸ್ಪೆಸಿಫಿಕ್ ಆಗಿ ಗೋಪಾಲಯ್ಯನವರು ಹೇಳಿರೋದನ್ನ ನಾನು ತೀವ್ರವಾಗಿ ತೆಗೆದುಕೊಂಡು ತಮ್ಮ ಮುಖಾಂತರ ಅರ್ಜಿ ಬರಲಿ ಮತ್ತು ಎಲ್ಲ ಸದಸ್ಯರಿಗೂ ಮನವಿ ಮಾಡ್ತೀನಿ ನಾನು. ಎಲ್ಲಾದರೂ ಪ್ರಾಬ್ಲಮ್ ಇದ್ರೆ ರೈಟಿಂಗಲ್ಲಿ ಕಳಿಸ್ಕೊಡಿ, ಒಂದು ವಾರದಲ್ಲಿ ಅದನ್ನು ಬಗೆಹರಿಸ್ತೀನಿ. ಇಷ್ಟನ್ನ ಆಶ್ವಾಸನೆ ಸದನಕ್ಕೆ ಕೊಡ್ತೇನೆ.
ವೆರಿ ಗುಡ್. ಶಿವಣ್ಣ ದಿನೇಶ್ ಗುಂಡ್ರ.